Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Israel Iran ಯುದ್ಧ ಅಪಾಯಕಾರಿ ಹಂತಕ್ಕೆ ತಲುಪಿದೆ. ಕಳೆದ ವಾರ ಯಹೂದಿ ರಾಷ್ಟ್ರ Iran ಮೇಲೆ ಕ್ಷಿಪಣಿ ದಾಳಿ ಮಾಡಿದ ಬಳಿಕ ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನ ಪರಿಸ್ಥಿತಿ ತಲೆದೋರಿದೆ. ಕಳೆದ 2 ದಿನಗಳಿಂದ Israel ರಾಜಧಾನಿ ಟೆಲ್ ಅವೀವ್ ಮೇಲೆ Iran ಕ್ಷಿಪಣಿ ದಾಳಿ ನಡೆಸಿದೆ. ಇನ್ನು ಈ ಒಂದು ದಾಳಿಯಲ್ಲಿ ಸುಮಾರು 20 ಜನರು ಮೃತಪಟ್ಟಿದ್ದು, ನೂರಾರು ನಾಗರಿಕರು ಗಾಯಗೊಂಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗಿದೆ. ಇರಾನ್ನ ದಾಳಿಗೆ ಪ್ರತೀಕಾರವಾಗಿ Israel ಮಿಲಿಟರಿ ಕ್ಷಿಪಣಿ ಹಾಗೆ ಡ್ರೋನ್ ದಾಳಿನ ನಡೆಸ್ತಾ ಇದೆ. ಎರಡೂ ದೇಶಗಳು ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಬಳಸಲಿಕ್ಕೆ ಮುಂದಾಗಿವೆ. ಇನ್ನು ಯುದ್ಧ ನಿಲ್ಲಿಸುವಂತೆ ಜಾಗತಿಕ ನಾಯಕರ ಮನವಿಯ ನಂತರದಲ್ಲಿ ಕೂಡ ಎರಡೂ ದೇಶಗಳು ರಕ್ತ ಸಿಕ್ತ ಸಂಘರ್ಷವನ್ನು ಮುಂದುವರಿಸಿದೆ. ಇನ್ನು ಭಾರತ ಹಾಗೆ Pakistan ದ ನಡುವೆ ನಡೆಸಿದಂತಹ ಮಧ್ಯಸ್ಥಿಕೆಯಂತೆ Iran ಮತ್ತು Israel ನಡುವೆ ಮಾತುಕತೆ ನಡೆಸಲಿಕ್ಕೆ ನಾನು ರೆಡಿ ಅಂತ ಹೇಳಿ America ಅಧ್ಯಕ್ಷ Donald Trump ಹೇಳಿದ್ದಾರೆ. ಇದಕ್ಕೆ ಎರಡೂ ದೇಶಗಳಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಇನ್ನು ಈ ಹಿನ್ನೆಲೆಯಲ್ಲಿ ಎರಡೂ ದೇಶಗಳು ಸಂಘರ್ಷವನ್ನು ಮುಂದುವರಿಸುತ್ತೆ ಅನ್ನುವಂತಹ ಅಭಿಪ್ರಾಯವನ್ನು ತಜ್ಞರು ವ್ಯಕ್ತಪಡಿಸಿದ್ದಾರೆ. ಇನ್ನು ಪಾಕ್ನಿಂದ ಪರಮಾಣು ದಾಳಿ, ಹೌದು, ಎಲ್ಲ ಬೆಳವಣಿಗೆಗಳ ನಡುವೆಯೇ Iran ಹೊಸದೊಂದು ಬಾಂಬ್ ಸಿಡಿಸಿದೆ. Iran ಮೇಲೆ ಅಣುಬಾಂಬಿನ ದಾಳಿ ನಡೆಸಿದ್ರೆ Pakistan Israel ಮೇಲೆ ಪರಮಾಣು ದಾಳಿ ನಡೆಸುತ್ತೆ ಅಂತ ಹೇಳಿ ಇರಾನಿನ ಹಿರಿಯ ಮಿಲಿಟರಿ ಜನರಲ್ ಹೇಳಿದ್ದಾರೆ. ಇನ್ನು ಈ ಕುರಿತು ಮಾತನಾಡಿರುವ ಇರಾನ್ನ ಹಿರಿಯ ಮಿಲಿಟರಿ ಕಮಾಂಡರ್ ಮತ್ತು ರಾಷ್ಟ್ರೀಯ ಭದ್ರತಾ ಮಂಡಳಿಯ ಸದಸ್ಯ ಮೊಹಸೇನ್ ರೆಜಾಯಿ, Israel ಪರಮಾಣು ಕ್ಷಿಪಣಿಗಳನ್ನು ಬಳಸಿದ್ರೆ ಪರಮಾಣು ಶಸ್ತ್ರಾಸ್ತ್ರಗಳ ಸಹಾಯವನ್ನು ನೀಡೋದಾಗಿ Pakistan ಇರಾನ್ಗೆ ಭರವಸೆಯನ್ನು ಕೊಟ್ಟಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಮೊನ್ನೆ ಇರಾನಿನ ಸರ್ಕಾರಿ ದೂರದರ್ಶನಕ್ಕೆ ಅಥವಾ ಟಿವಿ ಚಾನೆಲ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಅವರು ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇನ್ನು Israel ವಿರುದ್ಧ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸುವ ಸಾಧ್ಯತೆಯನ್ನು ದೃಢೀಕರಿಸುವ ಯಾವುದೇ ಹೇಳಿಕೆಯನ್ನು Pakistan ಸರ್ಕಾರ ಅಥವಾ ಅಲ್ಲಿನ ಮಿಲಿಟರಿ ಇಲ್ಲಿಯ ತನಕ ಕೊಟ್ಟಿಲ್ಲ. ಇನ್ನು Israel ದೇಶ Iran ಮೇಲೆ ಅಣುಬಾಂಬ್ ಬಳಸಿದ್ರೆ Israel ಮೇಲೆ ಪರಮಾಣು ಬಾಂಬ್ ಮೂಲಕ ದಾಳಿ ಮಾಡೋದಾಗಿ Pakistan ನಮಗೆ ಭರವಸೆಯನ್ನ ಕೊಟ್ಟಿದೆ ಅಂತ ಹೇಳಿ ರೆಜಾಯಿ ಹೇಳಿದ್ದಾರೆ. ಈ ಹೇಳಿಕೆ ಇದೀಗ ಜಗತ್ತಿನಾದ್ಯಂತ ಭಾರೀ ತಲ್ಲಣವನ್ನು ಸೃಷ್ಟಿಸ್ಬಿಟ್ಟಿದೆ. ಇನ್ನು ಇರಾನಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ ಪಾಕ್, ಇರಾನಿಗೆ Pakistan ಬೆಂಬಲವನ್ನು ವ್ಯಕ್ತಪಡಿಸಿ ಮಾತನಾಡಿದೆ. Pakistan ದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್, Pakistan ಇರಾನ್ಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡುತ್ತೆ, ಎಲ್ಲ ಮುಸ್ಲಿಂ ರಾಷ್ಟ್ರಗಳು Israel ದಾಳಿಗಳ ವಿರುದ್ಧ ಒಂದಾಗಬೇಕಾಗಿದೆ ಅಂತ ಹೇಳಿ ಕರೆಯನ್ನು ಕೊಟ್ಟಿದ್ದಾರೆ. ಇನ್ನು ಈ ಒಂದು ಸಂಕಷ್ಟದ ಸಮಯದಲ್ಲಿ ಇರಾನಿನೊಂದಿಗೆ ನಾವು ಎಲ್ಲ ರೀತಿಯಲ್ಲೂ ಕೂಡ ನಿಲ್ತೀವಿ, ಅವರಿಗೆ ಸಂಪೂರ್ಣ ಸಹಾಯವನ್ನು ಮಾಡ್ತೀವಿ, ನಾವು ಇರಾನಿನ ಹಿತವನ್ನು ಕಾಪಾಡ್ತೀವಿ, ಇರಾನಿನವರು ನಮ್ಮ ಸಹೋದರರು, ಅವರ ನೋವು ದುಃಖ ಸಂಕಷ್ಟ ನಮ್ಮದೇ ಆಗಲಿದೆ, ನಮ್ಮದೇ ಆಗಿರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇಸ್ಲಾಮಾಬಾದ್, ಯೆಮೆನ್ ಮತ್ತು ಪ್ಯಾಲೆಸ್ತೀನ್ ಸೇರಿದಂತೆ ಇತರ ಮುಸ್ಲಿಂ ಪ್ರದೇಶಗಳಲ್ಲಿಯೂ ಕೂಡ Israel ಬಲಾತ್ಕಾರವನ್ನು ನಡೆಸಿದೆ. ಇಂದು ನಾವು ಮೌನವಾಗಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲವನ್ನ ಕಳೆದುಕೊಳ್ಬೇಕಾಗ್ತದೆ ಅಂತ ಹೇಳಿ Pakistan ಹೇಳಿರುವಂಥದ್ದು. ಸ್ನೇಹಿತರೆ, Pakistan ಕ್ಕೆ ಇದೀಗ ಏನಂತ ಹೇಳ್ತಾರೆ, ಹಿಂದೆ ಮುಂದೆ ಇಲ್ಲದಂತಾಗಿದೆ. Pakistan ಕ್ಕೆ ಇದೀಗ ಸಂಕಷ್ಟಗಳು ಒಂದಾದ್ರ ಮೇಲೆ ಮತ್ತೊಂದು ಬರ್ತಾ ಇದೆ. ಭಾರತ ಒಂದೊಂದೇ ಶಾಕನ್ನು ಕೊಡ್ತಾ ಇದೆ. ಆದರೂ ಕೂಡ Pakistan ಮಾತ್ರ Iran ಗೆ ಸಪೋರ್ಟ್ ಕೊಡೋದಾಗಿ ಹೇಳ್ತಾ ಇದೆ. ಆದರೆ Iran ಗೆ ಸಪೋರ್ಟನ್ನು ಕೊಟ್ಟರೆ Pakistan ಅಮೇರಿಕದ ಒಂದು ಶತ್ರುತ್ವವನ್ನು ಕಟ್ಕೊಳ್ಬೇಕಾದ ಪರಿಸ್ಥಿತಿ ಕೂಡ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ Pakistan ಈ ರೀತಿಯ ಬಡಾಯಿ ಕೊಚ್ಕೊಳ್ಳೋದ್ರಲ್ಲಿ ನಂಬರ್ 1. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ Pakistan ಸಹಾಯ ಮಾಡುತ್ತೋ ಅಥವಾ ಸುಮ್ಮನೆ ಹಿಂಗೆ ಬಡಾಯಿ ಕೊಚ್ಕೊಂಡು ಸುಮ್ಮನೆ ಕೂರುತ್ತೋ ಅನ್ನುವಂಥದ್ದನ್ನು. Iran ನ ಸುಪ್ರೀಂ ಲೀಡರ್ ಖಮೇನಿಯನ್ನ ಕೊಲ್ಲಿಕ್ಕೆ Israel ರೆಡಿಯಾಗಿತ್ತು ಅನ್ನುವಂತಹ ಶಾಕಿಂಗ್ ಮಾಹಿತಿ ಇದೀಗ ಹೊರಬರ್ತಾ ಇದೆ. ಈ ಅಯತೊಲ್ಲಾ ಅಲಿ ಖಮೇನಿಯನ್ನ ಕೊಲ್ಲೋದಕ್ಕೆ Donald Trump ಅವರು ಬೆಂಬಲವನ್ನ ಕೊಟ್ಟಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಇದೀಗ ಬರ್ತಾ ಇದೆ. ಅಷ್ಟಕ್ಕೂ ಏನಾಯಿತು ಟ್ರಂಪ್ ಹಾಗೆ Israel ಮಧ್ಯದಲ್ಲಿ? ಯಾಕೆ ಟ್ರಂಪ್ Iran ನ ಸುಪ್ರೀಂ ಲೀಡರನ್ನ ಕೊಲ್ಲಿಕ್ಕೆ ಸಹಾಯ ಮಾಡಲಿಲ್ಲ? ನೋಡೋಣ ಸ್ನೇಹಿತರೆ, Israel ಹಾಗೆ Iran ನ ನಡುವೆ ಏನು ಗಲಾಟೆ ನಡೀತಾ ಇದೆಯಲ್ವಾ, ಇದನ್ನ America ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಎಲ್ಲಿ ಏನಾಗ್ತಾ ಇದೆ, ಯಾವಾಗ ಏನಾಗಬೇಕು ಅನ್ನುವಂಥದ್ದನ್ನು ಕೂಡ ಅದು ಮಾನಿಟರ್ ಮಾಡ್ತಾ ಇದೆ. Israel ಗೆ America ಬಹಿರಂಗವಾಗಿ ಬೆಂಬಲವನ್ನು ಘೋಷಿಸಿದೆ. ಇದರಿಂದಾಗಿ Iran ಗೂ ಕೂಡ ಸ್ವಲ್ಪ ಕೋಪ ಇದೆ. ಇನ್ನು Iran ಗೆ America ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ, ನೀವು ಗಂಭೀರ ಪರಿಣಾಮವನ್ನು ಎದುರಿಸಬೇಕಾಗಿರುವಂತಹ ಒಂದು ಸಾಧ್ಯತೆ ಇದೆ, ಹಾಗಾಗಿ ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳಿ. ಈ ಮಧ್ಯೆ Iran ನ ಪರಮೋಚ್ಚ ನಾಯಕ supreme leader Ayatollah Ali Khamenei ಅವರನ್ನ ಹತ್ಯೆ ಮಾಡುವಂತಹ ಒಂದು Israel ನ ಒಂದು ಕೆಲಸಕ್ಕೆ America ಅಧ್ಯಕ್ಷ Donald Trump ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮಾಡಬೇಡಿ, ಈ ರೀತಿಯ ಕೆಲಸಗಳನ್ನು ಮಾಡೋದು ಒಳ್ಳೆಯದಲ್ಲ ಅಂತ ಹೇಳಿದ್ದಾರೆ ಅನ್ನುವಂತಹ ಮಾಹಿತಿಯೊಂದು ಇದೀಗ ಹೊರಗೆ ಬಂದಿದೆ. ಅಷ್ಟಕ್ಕೂ ಕೂಡ ಟ್ರಂಪ್ ಯಾಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು ಅನ್ನುವಂತಹ ಅನುಮಾನ ನಿಮಗೆ ಬರಬಹುದು. ನೋಡೋಣ ಸ್ನೇಹಿತರೆ, ಯಾಕೆ ಟ್ರಂಪ್ ಈ ಒಂದು ಕೊಲ್ಲುವಂತಹ ಸಂಚನ್ನ ಸ್ಟಾಪ್ ಮಾಡಿದ್ರು ಅಂತ ಹೇಳಿ. America Israel ಪರವಾಗಿ ತನ್ನ ಧ್ವನಿಯನ್ನ ಮತ್ತಷ್ಟು ಎತ್ತುತ್ತಾ ಇದೆ. ಈಗಾಗಲೇ Iran ಗೆ ಗಂಭೀರ ಎಚ್ಚರಿಕೆಯನ್ನ Donald Trump ಅವರು ಕೊಟ್ಟಿದ್ದಾರೆ. ಜೊತೆಗೆ ಮಧ್ಯಪ್ರಾಚ್ಯದಲ್ಲಿರುವಂತಹ ಅಮೆರಿಕದ ಸೇನೆಯ ನೆಲೆಗಳನ್ನು ಗುರಿಯಾಗಿಸಿದ್ರೆ ಅಥವಾ ಗುರಿ ಮಾಡಿ ಏನಾದರೂ ಹೊಡೆದ್ರೆ ಅದರ ಪರಿಣಾಮ ಕೂಡ ನೆಟ್ಟಗಿರೋಲ್ಲ ಅಂತ ಹೇಳಿ ಟ್ರಂಪ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಆದರೆ Donald Trump ಅವರಿಗೆ Iran ವಿರುದ್ಧ ಒಂದು ರೀತಿಯಲ್ಲಿ ಸಂಪೂರ್ಣ ನಾಶ ಮಾಡುವಂತಹ ಉದ್ದೇಶ ಇದ್ದಂತೆ ಕಾಣಿಸ್ತಾ ಇಲ್ಲ. ಅಮೆರಿಕಾಗೆ ಏನು ಅಂತ ಅಂದ್ರೆ, Iran ನ ಪರಮಾಣು ಕಾರ್ಯಕ್ರಮಕ್ಕೆ ತಡೆ ಒಡ್ಡುವಲ್ಲಿ Israel ವಿನ್ ಆದರೆ ಸಾಕು ಅನ್ನುವಂಥದ್ದು America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಒಂದು ಆಲೋಚನೆ. ಯಾಕೆ ಅಂತ ಅಂದರೆ, Iran ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರನ್ನ ಕೊಲ್ಲುವಂತಹ Israel ಯೋಜನೆಯನ್ನ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರು ತಡೆದಿರುವಂಥದ್ದು. ಇನ್ನು ಖಮೇನಿಯನ್ನ ಕೊಲ್ಲಿಕ್ಕೆ ಟ್ರಂಪ್ ತಡೆ ಒಡ್ಡಿದ್ದು ಯಾಕೆ ಅಂತ ಅಂದ್ರೆ, ಡೊನಾಲ್ಡ್ ಟ್ರಂಪ್ ಅವರಿಗೆ Iran ನಲ್ಲಿ ನಾಯಕತ್ವವನ್ನು ಬದಲಾವಣೆ ಮಾಡಬೇಕು, ಬೇರೆ ನಾಯಕನನ್ನು ತಂದು ಕೂರಿಸಬೇಕು ಅನ್ನುವಂತಹ ಯಾವುದೇ ಒಂದು ಆಸೆ ಇದ್ದಂತೆ ಕಾಣಿಸ್ತಾ ಇಲ್ಲ. ಇನ್ನು ಇರಾನಿಯನ್ನರು ಇಲ್ಲಿಯ ತನಕ ಅಮೇರಿಕನ್ನರನ್ನ ಮುಟ್ಲಿಲ್ಲ. ಹಾಗಾಗಿ ಎಲ್ಲಿಯವರೆಗೆ ಇರಾನಿಯನ್ನರು ಅಮೇರಿಕದವರ ವಿಚಾರದಲ್ಲಿ ಶಾಂತ ರೀತಿಯಲ್ಲಿ ಇರ್ತಾರೋ ಅಥವಾ ಏನಂತ ಹೇಳ್ತಾರೆ ಅವರನ್ನ ಮುಟ್ಟೋದಿಲ್ವೋ, ಅಲ್ಲಿಯ ತನಕ Iran ಇನ ಸರ್ವೋಚ್ಚ ನಾಯಕ ಅಯೋತೊಲ್ಲಾ ಅಲಿ ಖಮೇನಿ ಅವರನ್ನ ಕೊಲ್ಲುವಂತಹ Israel ಯೋಜನೆಗೆ ಟ್ರಂಪ್ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಹೊರಗೆ ಬರ್ತಾ ಇದೆ. ಜೊತೆಗೆ Iran ನಲ್ಲಿರುವಂತಹ ಪರಮಾಣು ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಸ್ಟಾಪ್ ಮಾಡುವಂತಹ ಒಂದು ಕೆಲಸಕ್ಕೆ America ಸಂಪೂರ್ಣವಾದಂತಹ ಸಪೋರ್ಟನ್ನು ಕೊಡ್ತಾ ಇದೆ. ಆದರೆ Iran ನಲ್ಲಿ ಯಾವುದೇ ರಾಜಕೀಯ ಕೊಲೆಗಳ ಆಗೋದಕ್ಕೆ ಅಥವಾ ಯಾವುದೇ ರೀತಿಯಲ್ಲಿ ಕೊಲೆಗಳು ನಡೆಯೋದಕ್ಕೆ ಅಥವಾ ದೊಡ್ಡ ದೊಡ್ಡ ಲೀಡರ್ಗಳ ತಲೆ ಉರುಳುವಂತೆ ಮಾಡೋದಕ್ಕೆ America ಸಹಾಯವನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಇದೀಗ ಬಂದಿರುವಂತಹ ವಿಚಾರ. ಇನ್ನು ಆಪರೇಷನ್ ರೈಸಿಂಗ್ ಲಯನ್ ಆರಂಭವಾದಾಗಿನಿಂದ ನಾವು Israel ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೇವೆ ಅಂತ ಹೇಳಿ America ಹೇಳಿದೆ. ಇನ್ನು Iran ನ ಉನ್ನತ ನಾಯಕನನ್ನು ಕೊಲ್ಲಿಕ್ಕೆ ತಮಗೆ ಅವಕಾಶ ಸಿಕ್ಕಿದೆ ಅಂತ ಇಸ್ರೇಲಿಗಳು ಹೇಳಿದಾಗ ಡೊನಾಲ್ಡ್ ಟ್ರಂಪ್ ಅವರು ಅಂತಹ ಯಾವುದೇ ಪ್ರಯತ್ನವನ್ನ ಮಾಡೋದು ಬೇಡ, ಹಾಗೆ ಇಂತಹ ಪ್ರಯತ್ನಗಳಿಗೆ ನಾವು ವಿರೋಧವನ್ನ ವ್ಯಕ್ತಪಡಿಸ್ತೀವಿ ಅಂತ ಹೇಳಿ America ಹೇಳಿದೆ ಅಂತ ಹೇಳಿ ಇದೀಗ ಹೇಳ್ತಾ ಇದೆ. ಆದ್ರೆ ಸ್ನೇಹಿತರೆ, ಯುದ್ಧ ಭೀತಿಯ ಬೆನ್ನಲ್ಲೇ ಅಯೋತೊಲ್ಲಾ ಅಲಿ ಖಮೇನಿ ಮತ್ತು ಅವರ ಕುಟುಂಬ ಸದಸ್ಯರು ಬಂಕರ್ನಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಖಮೇನಿಗೆ ದೇಶದ ಯಾವ ಭಾಗದಲ್ಲಿಯೂ ಕೂಡ ಸರಿಯಾದ ಒಂದು ರಕ್ಷಣೆ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಅಯೋತೊಲ್ಲಾ ಅಲಿ ಖಮೇನಿ ಹಾಗೂ ಕುಟುಂಬ ಸದಸ್ಯರನ್ನ ಈಶಾನ್ಯ ಟೆಹರಾನ್ನಲ್ಲಿರುವಂತಹ ಬಂಕರ್ಗೆ ಸ್ಥಳಾಂತರಿಸಲಾಗಿದೆ ಅಂತ ಹೇಳಿ Iran International ವರದಿಯನ್ನ ಮಾಡಿದೆ. ಇನ್ನು ಖಮೇನಿ ಪುತ್ರ ಮೋಜ್ಟಾಬಾ ಖಮೇನಿ ಸೇರಿದಂತೆ ಕುಟುಂಬದ ಎಲ್ಲಾ ಸದಸ್ಯರು ಬಂಕರ್ನಲ್ಲಿ ಆಶ್ರಯವನ್ನ ಪಡೆದಿರೋದಾಗಿ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ Israel ಹಾಗೆ Iran ನ ನಡುವೆ ದಾಳಿ ಪ್ರತಿದಾಳಿಗಳು ಜಾಸ್ತಿ ಆಗ್ತಾ ಇರುವ ಕಾರಣ ತನ್ನ ಕುಟುಂಬಕ್ಕೆ ಏನೂ ಆಗಬಾರ್ದು ಅಂತ ಹೇಳಿ ಅಲಿ ಖಮೇನಿ ತನ್ನ ಕುಟುಂಬ ಸದಸ್ಯರನ್ನ ಬಂಕರ್ಗೆ ಸ್ಥಳಾಂತರ ಮಾಡಿದ್ದಾನೆ. ಒಟ್ನಲ್ಲಿ Israel ಮಾತ್ರ America ಹೇಳಿದ್ರೂ ಕೂಡ ಅವರ ಮಾತನ್ನ ವಿರೋಧಿಸಿ ಏನಾದರೂ ಖಮೇನಿಯನ್ನ ಕೊಂದು ಬಿಟ್ರೆ ನಂತರದ ಪರಿಸ್ಥಿತಿಗಳು ಕೈತಪ್ಪಿ ಹೋಗೋದಂತೂ ಖಂಡಿತ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾವ ರೀತಿಯ ಡೆವಲಪ್ಮೆಂಟ್ಗಳು ಆಗುತ್ತೆ ಅನ್ನುವಂಥದ್ದನ್ನ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.